ಅಮ್ಮ, ಈಗ ಯಾರಾದ್ರೂ ಬಂದು ನಿಮಗೆ ಧರ್ಮಸ್ಥಳದ ಸಂಘದ ಬಡ್ಡಿ ಜಾಸ್ತಿ ಅಂತಂದ್ರೆ ನೀವು ಅವರಿಗೆ ಹೇಗೆ ಉತ್ತರ ಕೊಡ್ತೀರಿ?
ಹೌದು. ಹ್ಞೂ. ನಾವು ತಗೊಂಡು ಬಳಸಿರ್ತೀವಲ್ಲ ಸರ್, ನಾವು ಬಳಸಿರೋದು ನಮಗೆ ಗೊತ್ತಿರ್ತದೆ ಸರ್, ಎಷ್ಟು ಬಡ್ಡಿ ಕಟ್ಟೀವಿ, ಎಷ್ಟು ಕಟ್ಟಿಲ್ಲ ಅನ್ನೋದು.
ಹಾ, ಗೊತ್ತಿರ್ತದೆ. ಹಾ,
ಅವ್ರು ಬಂದು ಹೇಳಿದ್ರೆ ಕಪಾಳ ಹೊಡೆದು ಕಳಿಸ್ತಾರೆ ಸರ್.
ಕಪಾಳ ಕೊಡೋದು ಹೇಳ್ತೀರಿ.
ಹೌದು ಹೌದು ಸರ್.
ಅವರಿಗೆ ಆನ್ಸರ್ ಮಾಡ್ಬೇಕಲ್ಲ, ನೀವು ಹೇಗ್ ಮಾಡ್ತೀರಿ ಅದನ್ನ?
ನಾವು ದುಡ್ಡು ತಗೊಂಡು ಕಟ್ಟಿರ್ತೀವಲ್ಲ ಸರ್, ಎಷ್ಟು ಬಡ್ಡಿ ಕಟ್ಟಿರ್ತೀವಿ, ಎಷ್ಟು ಅಸಲು ಕಟ್ಟಿರ್ತೀವಿ ಅಂತ ನಮ್ಗೆ ಗೊತ್ತಿರ್ತೈತಲ್ಲ.
ಅಲ್ವಾ, ಗೊತ್ತಿರ್ತದೆ ನಿಮಗೆ.
ಹೌದು ಸರ್.
ಹಾಗಂತ ಅವ್ರು ಬಂದು ಈಗ ನೀವು ಲೆಕ್ಕ ತೋರಿಸಿ ಅಂತ ಹೇಳ್ತಾರೆ ನಿಮ್ಗೆ, ಅವಾಗ ಏನ್ ಮಾಡ್ತೀರಿ?
ನಾವು ಲೆಕ್ಕ ತೋರಿಸ್ತೀವಿ ಸರ್. ಅದು ನಾವು ಕೆಪಾಸಿಟಿ ಸರ್, ನಾವು ತಗೊಂಡು ಬಳಸಿ ಇಷ್ಟು ಕಟ್ಟೀವಿ, ಇಷ್ಟಿಲ್ಲ, ಇಷ್ಟು ಲೆಕ್ಕಾಚಾರ ಐತಿ ಅಂತ ವಾರ ಕಟ್ತೀವಿ.
ಹೇಗೆ ತೋರಿಸ್ತೀರಿ? ಅಲ್ವಾ? ಈಗ ಎಷ್ಟು ವಾರ ಕಟ್ಟಿದ್ರಿ, ನೀವು ವಾರ ಎಷ್ಟು ಕಟ್ತಾ ಇದ್ರಿ ಅಂತ ನಿಮ್ಗೆ ಪ್ರತಿಯೊಂದು ಕೂಡ ನಿಮ್ಮಲ್ಲಿ ಪ್ರೂಫ್ ಇರ್ತದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಗೊತ್ತಿರುತ್ತೆ, ಪ್ರೂಫ್ ಇರ್ತದೆ ಸರ್.
ಈಗ ಅವ್ರು ಏನೇ ಬಂದು ಇಲ್ಲಿ ಬೊಬ್ಬೆ ಹೊಡೆದ್ರು ಕೂಡ ಕೇಳಲ್ಲ,
ಏ ಕೇಳಲ್ಲ ಸರ್, ಯಾರು ಕೇಳಲ್ಲ ಸರ್.
ಆ ತರ ಮಾತಾಡೋದು ಯಾರು? ಕಂತು ಕಟ್ಟೋದ್ ಬಿಡ್ತಿರ್ತಾರ ನೋಡು, ಅವ್ರು ಮಾತಾಡ್ತಾರೆ.
ಕಂತು ಕಟ್ಟದೆ ಬಿಟ್ರು ಅಲ್ವಾ?
ಮಾತಾಡ್ತಾರೆ. ಯಾಕಂದ್ರೆ ನಾವು ಕರೆಕ್ಟಾಗಿ ಕಟ್ಕೊಂಡಿರ್ತೀವಿ, ಕರೆಕ್ಟಾಗಿ ಬಾಚ್ಕೊಂಡಿರ್ತೀವಿ.
ಬಡ್ಡಿ ಜಾಸ್ತಿ ಅಂತ ಹೇಳೋದು ಮಾಮೂಲು.
ಇಷ್ಟು ವಾರಕ್ಕೆ ಮುಗಿಯಕಂದ್ರೆ ಅಷ್ಟು ವಾರಕ್ಕೆ ಮುಗಿಸಿರ್ತೀವಲ್ಲ, ನಮಗೆಲ್ಲ ಗೊತ್ತಿರ್ತೈತೆ ಅದು.
ಅಲ್ವಾ?
ಹೌದು ಸರ್.
ಈ ಇದು ಒಂದು ನಿಮ್ಮಲ್ಲಿ ಏನು ಬಡ್ಡಿ ದರದ ಬಗ್ಗೆ ನಿಮ್ಗೆ ಗೊತ್ತಿದೆಯಲ್ಲ, ಅದು ಎಲ್ಲರಲ್ಲಿ ಮನದಟ್ಟಾದ್ರೆ ಖಂಡಿತವಾಗಿ ಕೂಡ ಇಲ್ಲಿ ಯಾವುದೇ ಆತರ ಬೊಬ್ಬೆ ಹೊಡೆಯೋರು ಬರೋದಿಲ್ಲ.
ಹೌದು ಸರ್. ಹೌದು ಸರ್. ಇಲ್ಲ ಸರ್, ನಾ ಇನ್ನೊಂದು ಸಂಘದಾಗ ಆಗಲಿ ಎಲ್ಲಿ ನಾವು ಸಾಲ ತಗೊಂಡಿಲ್ಲ. ಧರ್ಮಸ್ಥಳ ಸಂಘ ಮುಗಿಬೇಕು, ಅಲ್ಲೇ ಸಾಲ ತಗೊಬೇಕು ನಾವು.
ಇದರಿಂದ ಏನು ಉಪಯೋಗ ಮಾಡ್ಕೊಂಡಿದ್ರಿ?
ಮನೆ ಕಟ್ಸಿವಿ ಸರ್, ಆಟೋ ತಗೊಂಡಿವಿ, ಮನೆ ಕಟ್ಸಿವಿ, ಮಕ್ಕಳು ಓದ್ಸೋದು ಅದರಿಂದ ಪ್ರತಿಯೊಂದು ಮಾಡ್ಕೊಂಡಿವಿ ಸರ್. ಬಂಗಾರ ಸಹ ಮಾಡ್ಕೊಂಡಿವಿ ಸರ್.
ಎಲ್ಲದರಿಂದ ಮಂಜುನಾಥ ಸ್ವಾಮಿ ನಿಮಗೆ ಒಳ್ಳೇದು ಮಾಡಿದ್ದಾರೆ.
ಒಳ್ಳೇದು ಮಾಡಿ ಎಲ್ಲ ತಗೊಂಡಿವಿ.
ಇನ್ ಮುಂದೆ ಯಾರೇ ಬಂದ್ರು ಕೂಡ ಇದೇ ಮಾತನ್ನ ಹೇಳ್ತೀರಾ?
ಇದೇ ಮತ್ತೆ ಎಲ್ಲಿ ಹೇಳಿದ್ರೆ ಹೇಳ್ತೀವಿ ಸರ್.